ಹಾಯ್ ಫ್ರೆಂಡ್ಸ್, ನಾವಿವಾಗ ಅಕ್ಕಿ ಚಕ್ಲಿ ಮಾಡುವ ವಿಧಾನ ತೋರಿಸ್ತಾ ಇದ್ವಿ. ಅಕ್ಕಿ ಚಕ್ಲಿ ಮಾಡಲಿಕ್ಕೆ ನೋಡಿ ಒಂದು ಲೋಟ ಉದ್ದಿನಬೇಳೆ ತಗೊಂಡಿದ್ವಿ, ಅದೇ ರೀತಿ ಒಂದು ಲೋಟ ಹೆಸರುಬೇಳೆ ತಗೊಂಡಿದ್ವಿ. ಇವೆರಡನ್ನ ನೋಡಿ ಹೀಗೆ ಕುಕ್ಕರಿಗೆ ಹಾಕಿಬಿಟ್ಟು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ತೊಳೆದುಬಿಟ್ಟು ಇವನ್ನ ಕುಕ್ಕರಲ್ಲಿ ಇವು ಮುಳುಗೋಷ್ಟು ನೀರು ಹಾಕಿಬಿಟ್ಟು ಒಂದು ವಿಷಲ್ ಹಾಕಿ ಬೇಯಿಸ್ಕೋಬೇಕು. ಮತ್ತು ಅದೇ ಖಾರಕ್ಕೆ ನಾವು ಹಸಿರು ಮೆಣಸಿಕಾಯಿ ಬೇಕಾ, ನೀವು ಗಾಂಧಾರಿ ಮೆಣಸು ಬೇಕಾ, ಯಾವ್ದು ಬೇಕು ಯೂಸ್ ಮಾಡಿ. ನಾನು ಹಸಿರು ಮೆಣಸಿಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಖಾರಕ್ಕೆ ತಕ್ಕಂತೆ ಯೂಸ್ ಮಾಡ್ತಾಯಿದ್ದೀನಿ ನಾನು ಹಸಿರು ಮೆಣಸನ್ನ. ಇವೆಲ್ಲನ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳೆದುಬಿಟ್ಟು ನಂತರ ನಾವು ಒಂದು ವಿಷಲ್ ಮಾಡೋಣ ಚೆನ್ನಾಗಿ ಬೇಯೋವರಿಗೆ. ತೊಳೆದಿಟ್ಟಿದ್ವಿ. ಈಗ ನೋಡಿ ಹೀಗೆ ಮುಳುಗೋವರಿಗೆ ನಾವು ನೀರು ಹಾಕಿಬಿಟ್ಟು ಒಂದೇ ಒಂದು ವಿಷಲ್ ಮಾಡೋಣ. ನೋಡಿ ಅದೇ ರೀತಿ ನಾವು ಈಗಲೇ ಉಪ್ಪು ಹಾಕ್ತಾಯಿದ್ನಿ. ಉಪ್ಪು ಹಾಕ್ಬಿಟ್ಟು ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಈ ಅಕ್ಕಿ ಹಿಟ್ಟನ್ನ ನಾವು ಹವೆಯಲ್ಲಿ ಬೇಯಿಸಬೇಕು. ನೋಡಿ ಒಂದೊಂದು ಲೋಟ ಉದ್ದಿನಬೇಳೆ ಹೆಸರುಬೇಳೆ ತೋರಿಸಿದ್ನಲ್ಲ, ಅದಕ್ಕೆ ನೋಡಿ ಈ ಲೋಟದಲ್ಲಿ ನಾವು 2 ಲೋಟ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿದು ಅರ್ಧ kg ಬರುತ್ತೆ. ನೋಡಿ ಒಂದು ಲೋಟ ಆಯಿತು. ಈಗ ಅದೇ ರೀತಿ 2 ಲೋಟ ಹಾಕಿ ನೋಡಿ ಇದೊಂದು ಬಿಳಿ ಬಟ್ಟೆಗೆ ಹಾಕ್ಬಿಟ್ಟು ನಾವು ಇದನ್ನು ಆವಿಲಿ ಕಡುಬೆಲ್ಲ ಬೇಯಿಸ್ತೀವಲ್ಲ ಇಡ್ಲಿ ಎಲ್ಲನೇ, ಹಾಗೆ ಸ್ಟೀಮಲ್ಲಿ ಬೇಯಿಸಬೇಕು ಇದನ್ನ. ನೋಡಿ ಹೀಗೆ 2 ಲೋಟ ಹಾಕ್ಬಿಟ್ಟು ನೋಡಿ ಹೀಗೆ ಬಟ್ಟೆ ಎಲ್ಲ ಹೀಗೆ ಕಟ್ಟಬೇಕು ಇದನ್ನು. ನೋಡಿ ಈ ರೀತಿಯಾಗಿ ಬಟ್ಟೆನ ಹೀಗೊಂದು ನಿಮ್ಮ ಮನೇಲಿ ಯಾವ್ದು ಬಟ್ಟೆ ಇರುತ್ತೆ ಅದನ್ನು ನೋಡಿ, ವೈಟ್ ಬಟ್ಟೆಲಿ ಕಟ್ಟಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಹೀಗೆ ಎಲ್ಲ ಗಂಟು ಕಟ್ಟಿಬಿಟ್ಟು ಈ ರೀತಿಯಾಗಿ ನಾವು 10 ನಿಮಿಷಗಳ ಕಾಲ ಆವಿಯಲ್ಲಿ ಬೇಯಿಸಬೇಕು. ನೋಡಿ ಹೀಗೆ ಕಡುಬು ಪಾತ್ರೆ ಇದ್ದವರು ಕಡುಬಲ್ಲಿ ಪಾತ್ರೆಯಲ್ಲಿ ಮಾಡಿ, ಇಲ್ಲಾಂದರೆ ಕುಕ್ಕರ್ದು ವಿಷಲ್ ತೆಗೆದ್ಬಿಟ್ಟು ಅದ್ರ ಮೇಲೊಂದು ಪಾತ್ರೆ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಆವಿಯಲ್ಲಿ ಬೇಕಾದರೂ ಬೇಯಿಸಿ. ನೋಡಿ ನಾವು ಕಡುಬು ಪಾತ್ರೆ ಇರೋದ್ರಿಂದ ನಾವು ಇದರಲ್ಲಿ ಇಟ್ಬಿಟ್ಟು ನೋಡಿ ಹೀಗೆ ಹೀಗೆ ಸ್ವಲ್ಪ ಹೀಗೆ ಗ್ಯಾಪ್ ಬಿಡಬೇಕು. ಬಿಟ್ಬಿಟ್ಟು ಹೀಗೆ ಲಿಡ್ ಕ್ಲೋಸ್ ಮಾಡಿ 10 ನಿಮಿಷಗಳ ಕಾಲ ಬೇಯಿಸಿ ಫ್ರೆಂಡ್ಸ್, ಸಾಕು. ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಬೇಯಲಿಕ್ಕೆ ಇಟ್ಟಿದ್ವಲ್ಲ ನೋಡಿ ಈ ಹದಕ್ಕೆ ನೋಡಿ ಈಗ 10 ನಿಮಿಷಗಳ ಕಾಲ ಬೆಂದಿದೆ. ಇದನ್ನೀಗ ನಾವು ಹೊರಗಡೆಗೆ ತೆಗೆದ್ಬಿಟ್ಟು ಒಂದು ಅಗಲವಾದ ಪಾತ್ರೆಗೆ ಹಾಕ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ಆರ್ಲಿಕ್ಕೆ ಇಡೋಣ. ನೋಡಿ ಫ್ರೆಂಡ್ಸ್, 10 ನಿಮಿಷಗಳ ಕಾಲ ಬೆಂದಿತ್ತಲ್ಲ, ಅದನ್ನೀಗ ಒಂದು ಅಗಲವಾದ ಪಾತ್ರೆಗೆ ಹಾಕ್ಬಿಟ್ಟು ನೋಡಿ ಹೀಗೆ ಎಲ್ಲವನ್ನು ಹಾಕೋಣ. ಇದಕ್ಕೀಗ ನಾವು ನೋಡಿ ಹೆಸರುಬೇಳೆ, ಉದ್ದಿನಬೇಳೆ ಮತ್ತು ಅದೇ ರೀತಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಬೇಯಿಸಿದ್ವಲ್ಲ, ಇದನ್ನು ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಒಂದೇ ಒಂದು ರೌಂಡು ಮಿಕ್ಸಿ ಮಾಡೋಣ. ನೋಡಿ ಹೀಗೆ ಇದೆಲ್ಲ ನೋಡಿ ಹೀಗೆ ಬೆಂದಿದೆ ಇದು. ಹೀಗೆ ನೋಡಿ ಇದಕ್ಕೆ ಕಲಸಲಿಕ್ಕೆ ಡಾಲ್ಡ ಮತ್ತು ಎಣ್ಣೆ ಇವೆರಡನ್ನ ಸಹ ಚೆನ್ನಾಗಿ ಗುಳ್ಳೆ ಬರೋಂಗೆ ಚೆನ್ನಾಗಿ ಕಾಯಬೇಕು. ಇದರಲ್ಲೇ ಕಾಯಿಸ್ಬಿಟ್ಟು ನಾವು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ಅಕ್ಕಿ ಹಿಟ್ಟನ್ನ ನಾವು ಬೇಯಿಸಿಟ್ಟಿದ್ವಲ್ಲ, ಇದಕ್ಕೆ ಜೀರಿಗೆ ಹಾಕಿದ್ವಿ. ಅದೇ ರೀತಿ ನೋಡಿ ಎಣ್ಣೆ ಮತ್ತು ಡಾಲ್ಡನ ಈ ರೀತಿಯಾಗಿ ನಾವು ಗುಳ್ಳೆ ಬರಾಗೆ ಚೆನ್ನಾಗಿ ನೋಡಿ ಕಾಯಿಸಿ ಹಾಕಬೇಕು. ಇದೊಂದು 5 ನಿಮಿಷಗಳ ಕಾಲ ತಣ್ಣಗಾದಮೇಲೆ ನೀವು ಕೈಯಲ್ಲಿ ಕಲಸಿ ಹಾಗೆ ಮುಟ್ಬಿಡಿ.
ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಎಲ್ಲ ಹಾಕಿದ್ವಲ್ಲ, ಇದನ್ನು ನಾವು ಈಗ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ತಾ ಬರಬೇಕು. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿದಷ್ಟು ಚಕ್ಲಿಗಳು ತುಂಬ ಚೆನ್ನಾಗಿ ಬರ್ತವೆ. ಹೀಗೆ ನೀರೇನು ಮಿಕ್ಸ್ ಮಾಡಬಾರ್ದು. ಎಣ್ಣೆ ತುಪ್ಪದ ಜಿಡ್ಡಿರುತ್ತಲ್ಲ, ಆ ಜಿಡ್ಡಿನ ಅಂಶದಲ್ಲೇ ನಾವು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಹೆಸರುಬೇಳೆ, ಉದ್ದಿನಬೇಳೆ ಮತ್ತು ಅದೇ ಹಸಿರು ಮೆಣಸು ಎಲ್ಲ ನಾವು ರುಬ್ಬಿಟ್ಟು ಗ್ರೈಂಡ್ ಮಾಡಿದ್ವಲ್ಲ, ಇದಕ್ಕೆ ನಾವು ಈಗ ಅಕ್ಕಿ ಹಿಟ್ಟು ಇದೆಯಲ್ಲ, ಇದಕ್ಕೆ ಹಾಕಿ ನಾವು ಇದೇ ಇದರಲ್ಲಿ ಮಿಕ್ಸ್ ಮಾಡಬೇಕು. ನೀರೇನು ಮಿಕ್ಸ್ ಮಾಡಬಾರ್ದು. ಇದು ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಚಕ್ಲಿ ಒರಳಿಗೆ ಹಾಕಿ ಚಕ್ಲಿನ ಮಾಡಬೇಕು. ನಿಮಗೆ ಚಕ್ಲಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ತಕ್ಷಣಕ್ಕೆ ಈ ರೀತಿಯಾಗಿ ಚಕ್ಲಿ ಒರಳಿಗೆ ಹಾಕಿಬಿಟ್ಟು ತಿರುಗಿಸ್ಬೇಕು.
ಯಾವ ಆಕಾರಕ್ಕೆ ಬೇಕು.
ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ನಾದಿ ನೆಂದಿದ್ದಂತಹ ಹಿಟ್ಟನ್ನ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ನಾದಿಬಿಟ್ಟು ನೋಡಿ, ಹೀಗೆ ಚಕ್ಲಿಗೆ ಒರಳಿಗೆ ಹೀಗೆ ತುಂಬಿಸ್ಬೇಕು. ಹೀಗೆ ನೋಡಿ, ಹೀಗೆ ಇದನ್ನು ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು ನೋಡಿ, ನಿಮಗೆ ಈಗ ಚಕ್ಲಿನ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಮಾಡಿ. ನೋಡಿ, ಈ ಥರ ಸುತ್ತಬೇಕಾದ್ರೂ ಮಾಡಿ, ಹಾಗೆ ಎಳೆ ಎಳೆ ಬಿಟ್ಬಿಟ್ಟು ಅವನು ಬೇಕಾದ್ರೂ ಹಾಗೆ ಬೇಕಾದರೂ ಸುತ್ತಿ. ನೋಡಿ ಹೀಗೆ, ನೋಡಿ ಹೀಗೆ, ನೋಡಿ ಎಷ್ಟು ನೀಟಾಗಿ ಬರ್ತಾಯಿದ್ದಾವೆ. ಹಿಟ್ಟು ಮಾತ್ರ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ನೆನಿಬೇಕು. ನೆಂದಂಥ ಹಿಟ್ಟನ್ನ ಹೀಗೆ ಮಾಡಿ ನೋಡಿ, ಹೀಗೆ ನೋಡಿ, ಹೀಗೆಲ್ಲ ರೆಡಿಯಾಗಿದೆ. ಇವನ್ನೀಗ ನಾವು ಎಣ್ಣೆಗೆ ಹಾಕೋಣ. ನಿಮಗೆ ಕೈಯಲ್ಲಿ ಹೀಗೆ ನೋಡಿ, ಕೈಯಲ್ಲಿ ಕಷ್ಟ ಆಗುತ್ತೆ ಅನ್ನೋದಿದ್ದರೆ ನೋಡಿ, ಈ ಥರ ಚಪಾತಿ ಬೇಯಿಸೋದು ಅಥವಾ ರೊಟ್ಟಿ ಬೇಯಿಸೋದಂತಹ ದೋಸೆ ಕಡ್ಡಿ ಇರುತ್ತಲ್ಲ, ಇದ್ರ ಸಹಾಯದಿಂದ ಹಾಕಿ, ಕೈಗೂ ಏನು ಬಿಸಿ ತಾಗಲ್ಲ. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ತೆಗಿಬೇಕು ಚಕ್ಲಿನ.
ಹಾ, ಇದೆ ಇದೆ. ತೊಳ್ದಿತ್ತಂತಲ್ಲ ಪ್ರತಾಪ, ತೊಳ್ದು.
ರುಚಿ ರುಚಿಯಾದಂತಹ ಅಕ್ಕಿ ಚಕ್ಲಿ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.